ಅದು ಕೇರಳದ ಸುಪ್ರಸಿದ್ಧ ಕ್ಷೇತ್ರ. ಈ ಕ್ಷೇತ್ರಕ್ಕೆ ದರ್ಶನ್ ಹೋಗಿದ್ದೇ ಹೋಗಿದ್ದು. ಕರ್ನಾಟಕದಿಂದ ಹೋಗೋ ಭಕ್ತರ ಸಂಖ್ಯೆ ಡಬಲ್ ಆಗಿದೆ.
ಪೂಜೆ ಪುನಸ್ಕಾರ ಅಂದ್ರೆ ಬರೀ ಇಷ್ಟಾರ್ಥ ಸಿದ್ಧಿಯಲ್ಲ. ದೇವರ ಮುಂದೆ ನಿಂತು ಧನ ಕನಕ ನೀಡಪ್ಪ ಅಂತ ಬೇಡ್ಕೊಳ್ಳೋದಷ್ಟೇ ಅಲ್ಲ. ಕೆಲವೊಂದು ದೇವಸ್ಥಾನಗಳಿವೆ, ಅಲ್ಲಿ ಶತ್ರುಗಳ ಬಲಿಯಾಗುತ್ತೆ. ಇಷ್ಟಾರ್ಥಗಳನ್ನ ನೆರವೇರಿಸೋದ್ರ ಜೊತೆಗೆ ಮಗ್ಗುಲ ಮುಳ್ಳಾಗಿ ಕಾಡೋರ ಬದುಕೇ ನರಕವಾಗುತ್ತೆ. ಯಾಕಂದ್ರೆ ಈ ಕ್ಷೇತ್ರಗಳ ಮಹಿಮೆಯೇ ಅಂಥದ್ದು. ಶತ್ರುನಾಶಕ್ಕೆ ಫೇಮಸ್ ಆದ ದೈವಸ್ಥಾನಗಳಿವು. ಇಂಥ ಸುಪ್ರಸಿದ್ಧ ಕ್ಷೇತ್ರಗಳಲ್ಲಿ ಕೇರಳದ ಮಾಡಾಯಿಕಾವು ಶ್ರೀ ತಿರುವರ್ಕಾಟ್ ಭಗವತಿ ದೇವಸ್ಥಾನವೂ ಒಂದು. ಈ ದೇವಸ್ಥಾನದಲ್ಲಿ ಶತ್ರು ಯಾಗ ಮಾಡಿಸಿದ್ರೆ ಮುಗಿದೇ ಹೋಯ್ತು. ದಿನಗಳು ಉರುಳೋದ್ರೊಳಗೆ ಶತ್ರುಗಳ ಹೆಡೆಮುರಿ ಕಟ್ಟಿಯಾಗಿರುತ್ತೆ. ಬೆನ್ನೇರಿ ಕಾಡೋರಿಗೂ ಬದುಕು ನರಕವಾಗಿರುತ್ತೆ. ಕೆಲ ದಿನಗಳ ಹಿಂದೆ ಇದೇ ಸನ್ನಿಧಿಯಲ್ಲಿ ನಟ ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಇದರ ಬೆನ್ನಲ್ಲೇ ಈಗ ಭಗವತಿ ದೇವಸ್ಥಾನಕ್ಕೆ ಬರೋರ ಸಂಖ್ಯೆ ಡಬಲ್ ಆಗಿದೆ. ದರ್ಶನ್ ಹೋಗಿ ಬಂದ ಮೇಲೆ ಹೆಚ್ಚಾಯ್ತು ಭಕ್ತರ ಸಂಖ್ಯೆ. ಭಗವತಿ ಸನ್ನಿಧಿಯಲ್ಲಿ ದುಪ್ಪಟ್ಟಾದ ಶತ್ರು ಸಂಹಾರ ಪೂಜೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ್ದೇ ಸೇರಿದ್ದು ಸ್ನೇಹಿತರಂತಿದ್ದವರೇ ಶತ್ರುಗಳಾಗಿದ್ರು. ಜೊತೆಗಿದ್ದವರೇ ದರ್ಶನ್ ಪಾಲಿಗೆ ಕಂಟಕವಾಗಿದ್ರು. ಬರೋಬ್ಬರಿ 6-7 ತಿಂಗಳು ಸೆರೆವಾಸ ಅನುಭವಿಸಿದ ದರ್ಶನ್ ಇವತ್ತಿಗೂ ಕೂಡ ಪಡಬಾರದ ಕಷ್ಟಪಡ್ತಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಿಂದ ಹೊರಬಂದ್ರೆ ಸಾಕು ಅಂತ ಹತ್ತಾರು ದೇವಸ್ಥಾನ ಸುತ್ತಾಡ್ತಿದ್ದಾರೆ. ಇದರ ಮಧ್ಯೆಯೇ ಕುಟುಂಬ ಸಮೇತ ಕೇರಳಕ್ಕೆ ಹೋಗಿದ್ದ ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಎಲ್ಲಾ ಕಾರ್ಯದಲ್ಲೂ ನನ್ನದೇ ಮೇಲುಗೈಯಾಗಲಿ, ಶತ್ರುಗಳ ಹಿಡಿತ ಸಂಹಾರವಾಗಲಿ ಅಂತ ಪೂಜಿಸಿ ಬಂದಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಈಗ ಕೇರಳದ ಭಗವತಿ ದೇಗುಲಕ್ಕೆ ಹೋಗೋರ ಸಂಖ್ಯೆ ದುಪ್ಪಟ್ಟಾಗ್ತಿದೆ. ನಮ್ಮ ರಾಜ್ಯದ ಜನರೇ ಹೆಚ್ಚಾಗಿ kerala ಕಡೆ ಮುಖ ಮಾಡ್ತಿದ್ದಾರೆ. ಭಗವತಿ ದೇವಸ್ಥಾನ ಸಿಕ್ಕಾಬಟ್ಟೆ ಫೇಮಸ್. ಇಲ್ಲಿ ಯಾಗ ಮಾಡಿದ್ರೆ ಫಲ ಶತಸಿದ್ಧ. ಆದ್ರೆ ಬಹುತೇಕರಿಗೆ ಗೊತ್ತಿರಲಿಲ್ಲ. ಹೀಗಾಗಿ kerala ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಮಾತ್ರ ಭಗವತಿಯ ಮೊರೆ ಹೋಗ್ತಿದ್ರು. ಆದ್ರೆ ಯಾವಾಗ ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿ ಬಂದ್ರೋ ರಾಜ್ಯದಿಂದ ಹೋಗೋ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಭಾಗದಿಂದ ಭಕ್ತರ ದಂಡೆ ಹರಿದು ಬರ್ತಿದೆ.
ಈ ಅಮ್ಮನ ದೇವಸ್ಥಾನಕ್ಕೆ ಬಂದ ಮೇಲೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಶತ್ರು ಸಂಹಾರ ಪೂಜೆ ಅಂತ ಒಂದು ತುಂಬ ಪ್ರಸಿದ್ಧಿ. ಅದು ಆ ಪೂಜೆಗೋಸ್ಕರ ಆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಬಂದಿದ್ದಕ್ಕೆ ಕಾರಣ ಏನಂದರೆ, ದರ್ಶನ ಒಬ್ಬರು ಯೂಟ್ಯೂಬರ್ ಒಂದು ವಿಡಿಯೋ ಹಾಕಿದ್ರು. ಅವರು ಬಂದ್ಬಿಟ್ಟು ವಿಡಿಯೋದಲ್ಲಿ ಬಂದು ಈ ಥರ ಪೂಜೆ ಇದೆ, ಅಷ್ಟೇ ಪೂಜೆ ಮಾಡೋಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿದರು. ಆ ಥರ ಹೇಳ್ತಾ ಹೇಳ್ತಾ ಇದು ಯಾಕೆ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ದರ್ಶನ್ ಅವರು ಬಂದಿದ್ದಾರೆ ಅಂತ ಒಂದು ವಿಡಿಯೋ ಹಾಕಿದರು. ಅದನ್ನು ನೋಡ್ಬಿಟ್ಟು ಈ ಥರ ಎಲ್ಲ ಎಷ್ಟೋ ಜನ ಹೋಗ್ತಾ ಇದಾರಲ್ಲ ಅಂತ ನಾವು ಒಂದು ದಿನ ಹೋಗೋಣ, ನಮಗೂ ತುಂಬ ತೊಂದರೆ ಇದೆ, ಅದರಿಂದ ನಾವು ಒಂದ್ಸಲ ಹೋಗೋಣ ಅಂತ ಬಂದಿದ್ದೀವಿ.
ಈ ತಾಯಿ ಸನ್ನಿಧಿಯಲ್ಲಿ ಶತ್ರು ಸಂಹಾರ ಪೂಜೆ ನಡೆಯುವ ವೇಳೆ ಭಕ್ತರಿಗೆ ದೇಗುಲದ ಒಳಗೆ ಅವಕಾಶವಿರಲ್ಲ. ದೇವಿಯ ಎದುರು ನಿಂತು ಜನ್ಮ ನಕ್ಷತ್ರ ಹಾಗೂ ಹೆಸರನ್ನ ಹೇಳಿ ಅರ್ಚನೆ ಮಾಡಲಾಗುತ್ತೆ. ಶತ್ರು ಸಂಹಾರ ಪೂಜೆ ನಡೆದ ನಂತರ ಕೋಳಿ ಖಾದ್ಯವನ್ನ ಪ್ರಸಾದವಾಗಿ ನೀಡ್ತಾರೆ. ಜೊತೆಗೆ ಇಲ್ಲಿ ನೀಡೋ ಭಸ್ಮ ತುಂಬಾನೇ ಶ್ರೇಷ್ಠ ಅಂತ ಭಕ್ತರು ಸ್ವೀಕರಿಸ್ತಾರೆ.
ನಾವು ಇದು ಬಂದು ಪೋಸ್ಟರು ದರ್ಶನ್ ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. 2-3 ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಾಗಾಗಿ ತುಂಬ ಜನ ಬ್ಯಾಂಗ್ಳೂರು ಜನನೇ ಬರ್ತಾ ಇದ್ದಾರೆ. ಹೌದು, ವಿಡಿಯೋ ದರ್ಶನ್ ಅವ್ರದ್ದು ಯೂಟ್ಯೂಬರು ದರ್ಶನ್ ಅವ್ರದ್ದು ಹಾಕಿದ್ರು ವಿಡಿಯೋ. ಅಂದರೆ ಅವ್ರು ಬಂದು ಹೋಗಿರೋದು, ಪೂಜೆ ಮಾಡಿಸಿರೋದು, ಅವ್ರ ವೈಫು ಅವ್ರ ಮಕ್ಕಳೆಲ್ಲ ಬಂದು ಹೋಗಿದ್ದಾರೆ. ಹಂಗಾಗಿ ನಮಗೂ ಇಷ್ಟ ಆಯಿತು, ನಾವು ಬಂದಿದ್ದೀವಿ.
ಒಟ್ನಲ್ಲಿ ಆದಿಶಕ್ತಿ ದೇವಿ ಭದ್ರಕಾಳಿಯಾಗಿ ಅವತರಿಸಿದ ಸನ್ನಿಧಿಯಲ್ಲಿ ಹತ್ತಾರು ಪವಾಡಗಳು ನಡೀತಿದ್ದು, ದರ್ಶನ್ ಬಂದು ಹೋದ ಮೇಲೆ ರಾಜ್ಯದ ಭಕ್ತರ ಸಂಖ್ಯೆ ಡಬ್ಬಲ್ ಆಗಿರೋದಂತೂ ಸುಳ್ಳಲ್ಲ. Kishan Shetty, News18 Mangaluru.